ನಮ್ಮೆಲ್ಲ ಪ್ರೀತಿಯ ಕಲಾವಿದರುಗಳಿಗೆ ಮತ್ತು ನಮ್ಮ ವೀರೇಶ್ ಥಿಯೇಟ್ರ್ ಮ್ಯಾನೇಜರ್ ಆದಂಥ ವಾಲೇಗೌಡ್ರವ್ರು ಬಂದಿದ್ದಾರೆ, ರಾಮ್ ಪ್ರಸಾದ್ ಅವರು ಬಂದಿದ್ದಾರೆ ಮೈಸೂರಿಂದ, ಮತ್ತು ಇನ್ನೆಲ್ಲ ಸಾಹಿತಿಗಳು ಎಲ್ಲರೂ ಬಂದಿದ್ದೀರಿ. ನಮ್ಮ ರಘು ನಿಡುವಳ್ಳಿ ಸರ್, ಎಲ್ರಿಗೂ thank you so much. ಇವತ್ತು ನಮಗೆ ಸ್ವಲ್ಪ ಬೇಸರ ಇದೆ, ಬ- ಸ್ವಲ್ಪ ಖುಷಿನೂ ಇದೆ. ನಾವು ತುಂಬ ಆ, ಒಂದು ಸಂತೋಷದಿಂದ ಶುರು ಮಾಡಿದಂಥ ಈ ಪ್ರೆಸ್ ಮೀಟು ಸ್ವಲ್ಪ ಬೆಳಿಗ್ಗೆ ಕಾರಣಾಂತರದಿಂದ ದರ್ಶನ್ ಸರ್ ಬರಬೇಕಾಗಿತ್ತು, ಕಾರಣಾಂತರದಿಂದ ಅವರು ಬರೋಕ್ಕಾಗಲಿಲ್ಲ. ಅವ್ರಿಗೆ ನಾವು ಏನು ಟ್ರಿಬ್ಯೂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ ಇವತ್ತು, ಅದೆಲ್ಲನೂ ಅವರು ಸ್ಟ್ಯಾಂಡೀಸ್ ಇರ್ಬೋದು, ಡಿಸೈನ್ಸ್ ಇರ್ಬೋದು, ಅವರಿಲ್ಲ ಅಂದರೂ ಕೂಡ ಅವ್ರ ಪ್ರೆಸೆನ್ಸಲ್ಲಿ ನಾವು ಮಾಡ್ತಾಯಿದ್ದೀವಿ ಅನ್ನೋ ಒಂದು ಖುಷಿ ಇದೆ. ಅವ್ರ ಬ್ಲೆಸ್ಸಿಂಗ್ ನಮ್ಮ ಮೇಲೆ ಇರಲಿ ಅಂತ ಅವ್ರು ಏನು ಮಾಡಿದ್ದೀವಿ ಅದನ್ನೆಲ್ಲ ಕಂಟಿನ್ಯೂ ಆಗಿ ನಾವು ಮಾಡ್ತಾಯಿದ್ದೀವಿ ಪ್ರೆಸ್ ಮೀಟ್ನಲ್ಲಿ. ನಾವು ಈ ಸಾಂಗ್ ಬಗ್ಗೆ ಮೂರು ಪ್ರೆಸ್ ಮೀಟಲ್ಲೂ ಕೂಡ ಹೇಳಿರಲಿಲ್ಲ. ಇವತ್ತು ಆ್ಯಕ್ಚುಲಿ ಈ ಸಾಂಗ್ನ ದರ್ಶನ್ ಸರ್ ರಿಲೀಸ್ ಮಾಡಬೇಕಿತ್ತು ಲಾಸ್ಟ್ ಪ್ರೆಸ್ ಮೀಟಲ್ಲಿ. ಆವತ್ತು ಕಾರಣಾಂತರದಿಂದ ಅವ್ರು ಬರೋಕ್ಕಾಗಿರಲಿಲ್ಲ, ಅದ್ರ ಬಗ್ಗೆ ನಾವು ಮಾತಾಡಿರಲಿಲ್ಲ. ಅದಕ್ಕೆ ಫಸ್ಟ್ ಈ ಸಾಂಗ್ ಬಗ್ಗೆ ಮಾತಾಡಿ ನಂತರ ಟ್ರೈಲರ್ ಲಾಂಚ್ ಮಾಡೋಣ ಅಂತ ಒಂದು ಪ್ಲ್ಯಾನ್ ಮಾಡಿದ್ವು. ಅದರಿಂದ ಈಗ ಸಾಂಗ್ ಬಗ್ಗೆ ಎಲ್ಲ ಹೇಳಿದ್ದಾರೆ ಹೀರೋ, ಕ್ಯಾಮ್ರಾಮ್ಯಾನು, ನಮ್ಮ D O P, music director ಎಲ್ಲ, ಮತ್ತು ನಮ್ಮ ಮರವಂತರ ಸರ್ ಎಲ್ಲ. ಈ ಸಾಂಗಿಗೆ ಮೊದಲ ಹೀರೋ ಅಂತಂದ್ರೆ ನಮ್ಮ ಶಶಿ ಸರು. ಇವರು ನಾನು ಶೂಟಿಂಗ್ ಮಾಡ್ತಾಯಿದ್ರೆ ಟಾಕಿ ಪೋರ್ಷನ್ನು ಬಂದು ಮಾನಿಟ್ರ್ ಪಕ್ಕ ಕೂಡ್ಕೊಂಡು ಒಂದು ಐದು ನಿಮಿಷ ನೋಡೋರು. ಅದಾದಮೇಲೆ ರಘು ಅವರೇ, ಈಗ ಸಾಂಗು ಯಾವ ಥರ ಪ್ಲ್ಯಾನ್ ಮಾಡಿದ್ರಿ ಶೂಟಿಂಗು ಒಂದು, ಮತ್ತೆ ಇನ್ನೊಂದು ಎರಡು ದಿನ ಪ್ರತಿದಿನ ಬಂದಾಗೆಲ್ಲ ಕೇಳೋರು ಆ ಸಾಂಗ್ ಬಗ್ಗೆ ಏನು ಪ್ಲ್ಯಾನ್ ಮಾಡ್ತಾಯಿದ್ದೀರಿ ಅಂತ. ಸರ್ ಟಾಕಿ ಪೋರ್ಷನ್ ಮುಗಿದ್ಬಿಡ್ಲಿ ಸರ್, ಆಮೇಲೆ ಸ್ವಲ್ಪ ಯೋಚನೆ ಮಾಡಿ ಪ್ಲ್ಯಾನ್ ಮಾಡೋಣ ಸರ್ ಅಂತ ನಾನು ಪದೇ ಪದೇ ಹೇಳ್ತಲೇ ಇದ್ದೆ. ಬಟ್ ಇವರೇ ಇಲ್ಲ, ಈ ಸಾಂಗು ತುಂಬ ಚೆನ್ನಾಗಿ ಬರಬೇಕು, ಒಳ್ಳೆ ಲೊಕೇಶನಲ್ಲಿ ಶೂಟ್ ಮಾಡಬೇಕು ಅಂತ ನಮ್ಮ ಡಿ ಒ ಪಿ ಅವ್ರು ಹೇಳಿದಾಗೆ ನಿಮ್ಗೆ ಏನು ಬೇಕು ಎಕ್ವಿಪ್ಮೆಂಟ್ ತರಿಸ್ಕೊಂಡು ನೀವು ಮಾಡಿ ಅಂತ ಹೇಳಿ, ಇದನ್ನು ಬೇರೆ ನೇಪಾಳಲ್ಲಿ ಮಾಡಬೇಕು ಅಂತೆಲ್ಲ ಪ್ಲ್ಯಾನ್ ಮಾಡಿ ಟಿಕೆಟ್ ಬುಕ್ ಮಾಡಿ ಅಲ್ಲಿ ಲೊಕೇಶನ್ ಸರಿ ಇಲ್ಲ ಅಂತ ಟಿಕೆಟ್ ಒಂದು ಒಂದು ಲಕ್ಷ ವೇಸ್ಟ್ ಆಯಿತು ಅನಿಸುತ್ತೆ, ಕ್ಯಾನ್ಸಲ್ ಮಾಡೋದು. ಮತ್ತು ಗುಜರಾತಲ್ಲಿ ಈ ಲೊಕೇಶನ್ನ ನಾವು ನೋಡಿ ಶೂಟ್ ಮಾಡೋದಕ್ಕೆ ಮತ್ತು ಈ ಸಾಂಗ್ ಇಷ್ಟು ಚೆನ್ನಾಗಿ ಬರೋದಕ್ಕೆ ನಮ್ಮ ನಿರ್ಮಾಪಕರು ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟೇಜು ನಮಗೆಲ್ಲ ರೀತಿ ಸಪೋರ್ಟ್ ಕೊಟ್ಟಿದ್ದಾರೆ. Thank you so much sir. ಇನ್ನು ಈ ಸಾಂಗ್ ಬಗ್ಗೆ ತಮ್ಮ ಅನಿಸಿಕೆ ನಮ್ಮ ಪ್ರೊಡ್ಯೂಸರ್ ಸರ್ ಹೇಳ್ತಾರೆ. ಅದಾದ ನಂತರ ನಮ್ಮ ಪ್ರೊಡ್ಯೂಸರ್ ಸರ್ ಅವರ ತಾಯಿಯವರಿಂದ ನಮ್ಮ ಟ್ರೈಲರ್ ಕೂಡ ಲಾಂಚ್ ಆಗುತ್ತೆ. ನಿಮ್ಮೆಲ್ಲ ಮಾಧ್ಯಮರ, ಈಗ ನಮ್ಮ ಚೀಫ್ ಗೆಸ್ಟ್ಗಳು ನೀವೇ, ಮಾಧ್ಯಮದವರು ಮತ್ತು ಇಲ್ಲಿ ಬಂದಿರೋರೆ, ದಯವಿಟ್ಟು ನಿಮ್ಮ ಸಹಕಾರ ಸಂಪೂರ್ಣವಾಗಿ ನಮ್ಮ ಮೇಲೆ ಇರಲಿ, ನಮ್ಮ ಚಿತ್ರದ ಮೇಲೆ ಇರಲಿ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.